त्रैलोक्यनाथाय घातिकर्म विनाशनाय अष्टमहाप्रातिहार्यसहिताय चतुर्विंशतिविषयसंयुक्ताय अनन्तदर्शनाय अनन्तज्ञानाय अनन्तवीर्याय अनन्तसुखाय अष्टादशदोषरहिताय पञ्चमहाकल्याणसम्पूर्णाय।
कुर्वन्तु ते मङ्गलं, कुर्वन्तु मे मङ्गलं, कुर्वन्तु मङ्गलम्। सम्यग्दर्शनबोधरुद्धममलं रत्नात्रयं पावनं मोतीनगराधिनाथ विनपा तृप्तो भव सर्वथा। धर्मसुप्रिसुता च चैतमखिलं चैतालयं श्रालयं लोकं चतुर्विधं चतुर्विधमपि कुर्वन्तु ते मङ्गलं, कुर्वन्तु मे मङ्गलं, कुर्वन्तु मङ्गलाष्टकमिदं सौभाग्यसम्पत्करं कल्याणे महोत्सवे सूर्या तीर्थङ्कराणां ये शृण्वन्ति पठन्ति ये सुजना धर्मार्थकामान्विता लक्ष्मीराश्रयते व्यपायरहिता निर्माणलक्ष्मीरपि कुर्वन्तु ते मङ्गलं, कुर्वन्तु मे मङ्गलं, कुर्वन्तु तन्मङ्गलम्। विद्यासागर विश्ववृन्दश्रमणं भक्त्या सदा संस्तुवे सर्वोच्चम्य विनम्य नम्य परमं सर्वार्थसिद्धिप्रदं ज्ञानध्यानतपोविरक्तमुनिपं विश्वविश्वाश्रयं साकारं शमनं विशालहृदयं सत्यं शिवं।
ಏನಿದ್ದಾರೆ? ಜ್ಞಾನಿಗಳಿದ್ದಾರೆ. ಅದಕ್ಕೆ ಆ ಜ್ಞಾನಿಗಳನ್ನ ಪೂಜೆ ಮಾಡುವಂಥದ್ದು ಬೇಗ ಬೇಗನೆ ಬೇಡ್ರಿ.
ಭಗವಾನರಂ ಮಂಗಲಂ ಭಗವಾನಿನಾ ಮಂಗಲಂ ಪ್ರಥಮಾಚಾರ್ಯೋ ಮಂಗಲಂ ವೃಷಭೇಶ್ವರ ಮಂಗಲಂ ಪ್ರಥಮಂ ಲೋಕೆ ನಮೋ ಲೋಕೆ ಸರ್ವಸಾಧೂನಂ.
जय बोलो पंच परमेष्टि भगवान की।
नथपदं प्रथमाभिनम्य तन्मोदशोषदभिषेकविधिं करिष्ये।
अतः पौराणिक देवोन्नयन पूर्वाचारं क्रमेण सकलकर्मस्यार्थं भावपूजां पंचमहागुरुदर्ति आयोत्सर्गं करोम्यहम्।
ಬಚಪಾಕ್ರಿ ಆಗುವೆ ಅಪರಾಧೀಶ್ವರ. ಅದಕ್ಕೆ ಯಾವ ರೀತಿ ಹೇಳ್ತಾರಂದ್ರೆ, ಯಾವತ್ತು ನಾವು ಓದಿಲ್ಲ, ನಾವು ಆಮೇಲೆ ಯಾವಾಗ ಕಷಾಯ ನಾಶ ಮಾಡಲಿಲ್ಲ, ಅದಕ್ಕೆ ನಾವು ಸುಖಿ ಆಗಂದ್ರೆ ಹೆಂಗೆ ಸುಖಿ ಆಗ್ತೀವಿ? ಅದಕ್ಕೆ ಯಾವತ್ತು ನಾವು ನಿರಂತರ ಜ್ಞಾನಾಭ್ಯಾಸ ಮಾಡಬೇಕು, ಅದನ್ನು ತಿಳ್ಕೋಬೇಕು. ತಿಳ್ಕೊಂಡಾಗ ಮಾತ್ರ ನಮ್ಮಲ್ಲಿ ಒಳ್ಳೆಯ ಒಳ್ಳೆಯ ಭಾವನೆ ಬರಲಿಕ್ಕೆ ಸಾಧ್ಯ ಇದೆ. ಅಂತ ಭಾವನೆ ಬರಬೇಕಾದ್ರೆ ನಿರಂತರ ಏನ್ ಮಾಡಬೇಕು? ಬಹುಶೃತ ಭಕ್ತಿ ಭಾವನೆ ಮಾಡಬೇಕು, ಆ ಥರ ಸ್ವಾಧ್ಯಾಯ ಮಾಡ್ಬೇಕಂತ ಹೇಳ್ತಾರೆ. ಅದಕ್ಕೆ ಆತ್ಮಾನುಶಾಸನದಲ್ಲಿ ಹೇಳ್ತಾರೆ, ಯಾವ ರೀತಿ ಮಂಗ ಒಂದು ಗಿಡದಲ್ಲಿ ಕೂತಾಗ, ಒಂದು ಮಾವಿನ ಹಣ್ಣು ಗಿಡದಲ್ಲಿ ಕೂತಾಗ ನೀವು ಎಷ್ಟೇ ಕಲ್ಲು ಒಗೆದ್ರು ಆ ಹಣ್ಣನ್ನ ಬಿಡೋದಿಲ್ಲ, ಅದು ಕಿತ್ಕೊಂಡು ಹೋಗ್ತದೆ ಲಾಸ್ಟಿಗೆ. ಹೌದಿಲ್ರಿ? ಮ್ಯಾಗಿ ಮ್ಯಾಗ ಕೊಬ್ಬರಿ ಅದು ಇಟ್ಟಿರ್ತಿರ್ಲಿ, ಇಟ್ಟಿರ್ತಿಲ್ರಿ, ಅದನ್ನ ತೊಗೊಂಡು ಹೋಗೋತಕ್ಕ ಬಿಡಂಗಿಲ್ಲ ಅದು. ಅದೇ ರೀತಿಯಾಗಿ ನಮ್ಮ ಆತ್ಮ ಹೆಂಗಿರ್ಬೇಕಂದ್ರ ನಿರಂತರ ಜ್ಞಾನಾಭ್ಯಾಸನ ಮಾಡತಕ್ಕ ನಮ್ಮ ಆತ್ಮನನ್ನ ಸ್ಥಿರಗೊಳಿಸ್ಬೇಕು. ಅಂದಾಗ ಮಾತ್ರ ಆತ್ಮ ಏನಾಕತ್ತೆ, ಒಂದು ಫಲ ಸಿಗುತ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಅಂತ ಜ್ಞಾನವನ್ನ, ಬಹುಶೃತ ಭಕ್ತಿಯನ್ನ ನಾವು ಇವತ್ತು ದಿವಸ ಆರಾಧಿಸುವ ಮೂಲಕವಾಗಿ ಜಿನ ಭಗವಂತರ ಮೇಲೆ ಅಭಿಷೇಕವನ್ನ ಕೂಡ ಮಾಡುವುದಿದೆ.
ದ್ವಾದಶಾಂಗ ಜ್ಞಾನಿಗಳು ಉಪಾಧ್ಯಾಯರನ್ನಬೇಕು, ಉಪಾಧ್ಯಾಯರನ್ನಬೇಕು. ಓಂ ನಮೋ ಉವಜ್ಜಾಯಾಣಂ, ಓಂ ನಮೋ ಉವಜ್ಜಾಯಾಣಂ.
ನೋಡ್ರಿ,
प्रभु के पूज मस्तक पर करो, जलधार देकर हर्ष से अभिषेक प्रभु जी का करो। मैं नमन प्रभु का भाव से कर, सफल भव पातक हरो। प्रभु चरण कमल पखार कर, सम्यक्त्व की संपत्ति भरो। मैंने प्रभु ऊपर ढारे, वीतरणाम्बुज स्पर्श करत ही छाए हर्ष अपारे। पावन तन मन नयन त्रय।
क्लीं क्लीं अयमरं मं ज्रीं श्रीं श्रीं द्रां द्रां ह्रीं ह्रीं द्रां स्वाहा करोमि स्वाहा।
अभिषेक करेन तद् जलधारा।
ನಿರಂತರ ಸ್ವಾಧ್ಯಾಯ ಅಭ್ಯಾಸ ಮಾಡುವುದೇ ಜಿನವಾಣಿಯನ್ನ ಒಲಿಸಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಕ್ಕಳಿಗೆ ಅಭ್ಯಾಸ ಮಾಡಿಸುವುದರಿಂದ ಅವರಿಗೆ ಒಳ್ಳೆ ಒಳ್ಳೆಯ ಜ್ಞಾನ ಏನಾಗುತ್ತದೆ, ಬರುತ್ತದೆ. ಅವಾಗ ಮೈಂಡ ಫ್ರೆಶ್ ಇರ್ತದೆ ಮಕ್ಕಳೆಲ್ಲ. ಅವಾಗ ಅಭ್ಯಾಸ ಮಾಡಿಸುವುದರಿಂದ ಆಗ ಸರಸ್ವತಿ ಸ್ತೋತ್ರ ಜಾಗ ಸಿಗ್ಲಿಕ್ಕೆ, ಪದವಿ ಸಿಗ್ಲಿಕ್ಕೆ, ಒಳ್ಳೆ ಒಳ್ಳೆ ನೌಕರಿ ಸಿಗ್ಲಿಕ್ಕೆ ಅಂತ ಅಭ್ಯಾಸ ಮಾಡೋದ್ರಿಂದ ಮಾತ್ರ ಒಳ್ಳೆಯ ಜ್ಞಾನ ಸಿಗ್ಲಿಕ್ಕೆ ಸಾಧ್ಯ ಇದೆ. 2001 ರೂಪಾಯಿ ಒಂದ್ ಸಾರಿ, ಎರಡು ಸಾರಿ, ಎರಡೂವರೆ ಸಾರಿ, 99 99 ತೀನ್ ವಾರ.
कुसुमं क्षपामि। ॐ ह्रीं अभिषेक प्रतिज्ञापनाय पुष्पांजलि।
ಶ್ರೀಕಾರವನ್ನು ಬರೀಬೇಕು, ಶ್ರೀಯನ್ನು ಬರೀಬೇಕು. ಶ್ರೀಪೀಠ ಕ್ಲಪ್ತೆ ವಿಶದಾಂಶತೋಗೈ ಶ್ರೀಪ್ರಸರೆ ಪೂರ್ಣ ಶಶಾಂಕ ಕಲ್ಪೆ ಶ್ರೀವರ್ತಕೆ ಚಂದ್ರಮಸಿ ವಾರ್ತಾಂ ಸತ್ಯಾಪಯಂತಿ ಶ್ರೀಮಾಲಿಕಾಮಿ. ಓಂ ಹ್ರೀ ಶ್ರೀ ಶ್ರೀಕಾರ್ಲೇಖನಂ ಕರೋತಿ. ಸ್ಥಾಪಯಾಮಿ ಪರಂ ಪೀಠಂ ಜಿನಸ್ಥಾಪನಾಯ ಭಕ್ತಿತಃ. ಓಂ ಹ್ರೀ ಶ್ರೀ ಪೀಠ ಸ್ಥಾಪನಂ ಕರೋಮಿತಿ. ಇನ್ನು ಮುಂದೆ ಬೃಂದಾರ ಚಾಮರ ಸುದರ್ಪಣ ಪೀಠ ಕುಂದ ಜಯ ಪಾಠ ಪದಾವಲಿ. छोटा सा मंदिर बना, सा मंदिर बनाएंगे, बड़ा सा मंदिर बनाएंगे, वीर गुण गाएंगे, प्रभु गुण गाएंगे, वीर गुण गाएंगे, प्रभु गुण गाएंगे। हाथों अर्घ्य जलगंध अक्षत पुष्प चरु दीप धूप, जलगंध अक्षत पुष्प चरु दीप धूप, ಫಲಗಳ ತಂದೇವ ಜಿನರಿಗೆ ಅರ್ಘ್ಯವ ಮಾಡೇವ, ಫಲಗಳ ತಂದೇವ ಜಿನರಿಗೆ ಅರ್ಘ್ಯವ ಮಾಡೇವ. ಓಂ ಹ್ರೀಂ ಶ್ರೀ ಸ್ಥಪನಂ ಪೀಠಸ್ಥ ಜಿನಾಯ ಚತುಷ್ಕೋನ ಕಲಶ ಶಾಂತಿ ಕಲಶ ಸ್ಥಾಪನಾರ್ಥಾಯ ಅರ್ಘ್ಯಂ ನಿರ್ವಪಾಮಿತಿ.
ಸ್ವಾಹ.
ಶಾಂತ್ಯಂ
ದಿವ್ಯಪರಿ ಪುಷ್ಪಾಂಜಲಿ.
ಮೈ ಪರ
ज्ञानधारी की सुचवि उरगे धरु निर्ग्रंथ पावन वीतराग महान की जय उचरु। उज्ज्वल दिगंबर वेश दर्शन कर हृदय आनंद भरु। अति विनय पूर्वक नमन करके सफल यह नर भव तरु।
प्रतिमा बिंब सकल सुरद्वारा, स्वर्गों में भी सुखकारा। श्री जी का अभिषेक करे हम नेक शुद्ध जलधारा।
धुल जाए पाप हमारा।
प्रय अष्टानिक के करो वे श्री के भवनों में सुरपति भी जाते लेकर करे हर बारा। श्री जी का अभिषेक करे हमने शुद्ध जलधारा।
धारा। श्री जी का अभिषेक करे हमने शुद्ध जलधारा। जिनेंद्र ने जो पाते हम आज इन्हें हैं जो पाते, यह धन्य घड़ी मिल जाए बारंबारा, यह भाव भाव कर दारा। श्री जी का अभिषेक करे हमने शुद्ध जलधारा, धुल जाए पाप हमारा, धुल जाए पाप हमारा। सुख शांति अगर तुम चाहो तो आठ डोले पहन कर आओ तो, करे एक बार तो प्रभु जी की शांति धारा बने। जी का अभिषेक करे हमने एक शुद्ध जलधारा, धुल जाए पाप हमारा, धुल जाए पाप हमारा।
समिल सुगंध अक्षत पुष्प चरुदीपादोपा। प्रथम तीर्थंकर आदिनाथ जिनेन्द्राय शांतिधाराभिषेकाय दिव्य जलाभिषेकाय दिव्य अर्घ्यं निर्वपामिति स्वाहा। शान्त्यं शान्तिदारः। ಮೈ ಫೋಟೋ ಮಾಡ್ತಿದ್ರು ಎಲ್ಲಿ ಹೋದ್ರೆ ಅದಿರುತ್ತದೆ. ಓಂ ತ್ರೈಲೋಕ್ಯನಾಥಾಯ ಘಾತಿಕರ್ಮ ವಿನಾಶನಾಯ ಅಷ್ಟಮಹಾಪ್ರಾತಿಹಾರ್ಯ ಸಹಿತಾಯ ಚತುರ್ವಿಂಶತಿಸಂಯುಕ್ತಾಯ ಅನಂತ ದರ್ಶನಾಯ ಅನಂತ ಜ್ಞಾನಾಯ ಅನಂತ ವೀರ್ಯಾಯ ಅನಂತ ಸುಖಾಯ ಅಷ್ಟಾದಶ ದೋಷರಹಿತಾಯ ಪಂಚಮಹಾಕಲ್ಯಾಣ ಸಂಪೂರ್ಣಾಯ ನವ ಕೇವಲ ಸಮನ್ವಿತಾಯ ದಶ ವಿಶೇಷ ಸಂಯುಕ್ತಾಯ ದೇವಾದಿದೇವಾಯ ಧರ್ಮಚಕ್ರಾಧೀಶ್ವರಾಯ ಸದ್ಧರ್ಮೋಪದೇಶನಕರಾಯ ಚಮರ ವೈರೋಚನ ಅಚ್ಯುತೇಂದ್ರ ಪ್ರತಿರೇಂದ್ರ ಶತೇನ ಮೇರುಗಿರಿ ಶಿಖರಶೇಖರಿ ಭೂತಪಾಂಡುಕ ಶಿಲಾತಲೇನ ಗಂಧೋದಕ ಪರಿಪೂರಿತೈ ಅನೇಕ ವಿಚಿತ್ರ ಮಣಿಮಯ ಮಂಗಲ ಕಲಶೈ ಅಭಿಷಿಕ್ತಂ ಚ ವಿಧಾನಿ ಅರಹಂ ತ್ರೈಲೋಕೇಶ್ವರಂ ಅರಹತ್ ಪರಮೇಶ್ವರಂ ಅಭಿಷೇಚಯಾಮಿ. ಹಂ ಝಂ ಜ್ರೀಂ ಶ್ರೀಂ ಹಂ ಸಂ ದ್ರಾಂ ದ್ರೀಂ ಅಯಂ ಅರಂ ಹ್ರೀಂ ಗ್ಲೂಂ ಗ್ಲೂಂ ದ್ರಾಂ ದ್ರೀಂ ದ್ರಾವಯ ದ್ರಾವಯ ಸ್ವಾಹ. ಓಂ ನಮೋ ಅರ್ಹತೆ ಭಗವತೆ ಶ್ರೀಮತೆ ಪ್ರಕ್ಷಿಣಾಶೇಷದೋಷಕಲ್ಮಷಾಯ ದಿವ್ಯತೇಜೋಮೂರ್ತೆ ನಮಃ. ಶ್ರೀ ಆದಿನಾಥಾಯ ಆದಿನಾಥ ತೀರ್ಥಂಕರಾಯ ಸರ್ವಶಾಂತಿಕರಾಯ ಸರ್ವ ಪಾಪ ಪ್ರಣಾಶನಾಯ ಸರ್ವ ವಿಘ್ನ ವಿನಾಶನಾಯ ಸರ್ವ ರೋಗೋಪಸರ್ಗ ವಿನಾಶನಾಯ ಸರ್ವ ಪರಕೃತ ಕ್ಷುತೋಪದ್ರವ ವಿನಾಶನಾಯ ಸರ್ವ ಕ್ಷಾಮ ಡಾಮರ ವಿನಾಶನಾಯ ಓಂ ರಾಂ ಹ್ರೀಂ ಹ್ರೂಂ ರೌಂ ರಃ ಅಸ್ಯ ಸಕುಟುಂಬ ಸಪರಿವಾರಸ್ಯ ಅಸ್ಯ ರಾಜಮತಿ ಸತ್ಸಾರ ನಾಮದೇಶ ಆತ್ಮಶಾಂತ್ಯಾರ್ಥಂ ಸರ್ವಶಾಂತ್ಯಾರ್ಥಂ ಸರ್ವಶಾಂತಿಂ ಕುರು ಕುರು ಸ್ವಾಹ. ಸಂಪೂರ್ಣ ಪ್ರಭು ಜಯ ಹೋ ಶ್ರುತಾ ಜಯ ಹೋ ಜಯ ಹೋ. ಜಲಗಂಧ ಅಕ್ಷತ ಪುಷ್ಪ ಚಾರು ದೀಪವನ್ನು ಅಷ್ಟದ್ರವ್ಯದ ಅರ್ಘ್ಯವನ್ನು ನಾವು ತಂದಿದ್ದೇವೆ. ನಿಮ್ಮ ಚರಣಕ್ಕೆ ಅರ್ಘ್ಯವನ್ನು ನಾವು ಮಾಡುವೆವು. ಭಕ್ತಿ ನನ್ನ ಹತ್ತಿರ ಇರು ಓ ಪ್ರಭುವ, ನಿಮ್ಮನ್ನು ಮರೆತು ಬಾಳಲಾರೆನು. ಶ್ರೀ ಕ್ಲೀಂ ಶ್ರೀ ಸ್ವಾಹ. ಶಾಂತಂ ಶಾಂತಿಧಾರ ಶಾಂತಿಂ ಶಾಂತಿಧಾರ ಪುಷ್ಪಾಂಜಲಿ ದಿವ್ಪರಿ ಪುಷ್ಪಾಂಜಲಿ. ಜಯ ಬೋಲೋ ಆದಿನಾಥ ಭಗವಾನ್ ಕಿ.
ಇದೆ ಎಲ್ಲ ಅನುಕೂಲ ಮಾಡಕ್ ಅವರ ಕಾರಣೀಭೂತರದಾರು. ಅದಕ್ಕ ಅವ್ರ ಅದಾರ್ಥ ನಾವು ಹಂಗ ಮುಂದುವರಿಯಾಕಿದೀವಿ. ನಾವು ಇವತ್ತೆಲ್ಲ ಈ ಪೂಜೆ ಕೂತಿದೀವಿ, ಎಲ್ಲ ಇಲ್ಲಿ ನಮ್ಗೆ ಅನುಕೂಲ ಆಗೈತಂದ್ರ ಅವರಿಂದ ಮಾತ್ರ ಕಾರಣ ಐತಿ. ಅದಕ್ಕ ಅವ್ರಿಗೆ ಕಮಿಟಿ ವತಿಯಿಂದ ಹಾಗೂ ಎಲ್ಲ ಶ್ರಾವಕ ಶ್ರಾವಕಿಯರಿಂದ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳು, ಮತ್ತೊಮ್ಮೆ ಮತ್ತೊಮ್ಮೆ ಸ್ವಾಗತ ಮಾಡ್ತೀವಿ. ಆಮೇಲೆ ಇವತ್ತ ಶುದ್ಧ ಭೋಜನ ಕೂಡ.
ಓಂ ಮಂಗಲಂ ಓಂಕಾರ ಮಂಗಲಂ ಮಂಗಲಂ.
ಓಂ ಹ್ರೀಂ ಮಂಡಲ ಪ್ರತಿಮಾ ಸ್ಥಾಪನಂ ಕರೋತಿ ಸ್ವಾಹ. ಯಂತ್ರ ಸ್ಥಾಪನಂ ಕರೋತಿ ಸ್ವಾಹ.
अनंत चतुष्टय के धनी तुम ही हो शिरताज, मुक्ति पदों के कंत तुम तीन भुवन के राज। जगती पीड़ा हरण भवदधि शोषण न्याय विश्व के।
ಮಂದಿರ ನಿರ್ಮಾಣ ಕೈಗೊಂಡಿದ್ದಾರೆ. ಜೋರಾಗಿ ಚಪ್ಪಾಳೆ ಬರಬೇಕು. ಆ ಮಹಾರಾಣಿಗೂ ಕೂಡ ಧನ್ಯವಾದಗಳು.
प्राणों से प्यारा नमो हरिहंतानं नमो सीतानं नमो साहुनं मंत्र नमोकार में प्राणों से प्यारा। ओम ह्रीं श्री अनादिमूल मंत्रोभ्यनवादिल पुष्पांजलि चत्वारि मंगलम हरिहंता मंगलम सीता मंगलम। ओम ह्रीं श्री अरसिद्धाचार्य।
उपाध्याय सर्वसाधुभ्यो ओम ह्रीं श्री भगवती अष्टोत्तर सहस्रनामभ्यो ओम ह्रीं श्री प्रथमायोग करणानुयोग चरणानुयोग त्रव्यानुयोग सम्यक दर्शन ज्ञान चारित्राणि तत्वार्थ सूत्र दशाध्याय ओम ह्रीं श्री 14 पावन नगर परमेश्वर मम अनर्घ्य पद प्राप्तये अर्घ्यं निर्वपामीति स्वाहा।